ಶ್ರೀ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಪೀಠಾರೋಹಣದ ದ್ವಿತೀಯ ವಾರ್ಷಿಕೋತ್ಸವ ಮತ್ತು ಶಾಲಾ ಕಟ್ಟಡದ ಹಾಗೂ ಪ್ರಸಾದ ಮನೆಯ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಗಾಣಿಗರ ಹಬ್ಬ 8 ಬಸ್ಸುಗಳಲ್ಲಿ ಗಾಣಿಗರ ಸಮುದಾಯದವರು ಚಿಂತಾಮಣಿಯಿಂದ ತೆರಳಿದರು. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಬಳಿಯಿಂದ ಶನಿವಾರದಂದು ಬೆಳಗ್ಗೆ ಬೆಂಗಳೂರಿನ ನೆಲಮಂಗಲದಲ್ಲಿರುವ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠಕ್ಕೆ ಸುಮಾರು 8 ಬಸ್ಸುಗಳಲ್ಲಿ 400ಕ್ಕೂ ಹೆಚ್ಚು ಮಂದಿ ತೆರಳುತ್ತಿದ್ದೇವೆ ಎಂದು ಆ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಹಾಗೂ ಶಿಲ್ಪಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ KR ನರಸಿಂಹಪ್ಪನವರು ತಿಳಿಸಿದರು. ಗಾಣಿಗ ಸಮುದಾಯಕ್ಕೆ ಸೇರಿದ ಚಿಂತಾಮಣಿ ತಾಲೂಕಿನ ಬಿಜೆಪಿ ಮುಖಂಡ GN ವೇಣುಗೋಪಾಲ್ರವರ ನೇತೃತ್ವದಲ್ಲಿ ಇಂದು ಗಾಣಿಗರ ಹಬ್ಬ ವಾರ್ಷಿಕೋತ್ಸವಕ್ಕೆ ತೆರಳುತ್ತಿದ್ದೇವೆ ಎಂದು ಸಹ ಅವರು ಇದೇ ವೇಳೆಯಲ್ಲಿ ತಿಳಿಸಿದರು. ನಂತರ ಹೊಸೂರು ಆಂಜನಪ್ಪ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ಶ್ರೀ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಪೀಠಾರೋಹಣದ ದ್ವಿತೀಯ ವಾರ್ಷಿಕೋತ್ಸವ ಮತ್ತು ಶಾಲಾ ಕಟ್ಟಡ ಹಾಗೂ ಪ್ರಸಾದ ಮನೆಯ ಕಟ್ಟಡ ಉದ್ಘಾಟನೆ ಸಮಾರಂಭಕ್ಕೆ ಗಾಣಿಗರ ಹಬ್ಬಕ್ಕೆ ಶ್ರೀ ಸಿದ್ದರಾಮಯ್ಯನವರು ಸಹ ಹಾಗೂ DK Shivakumar ಭಾಗವಹಿಸಲಿದ್ದು, ಗಾಣಿಗರ ಸಮುದಾಯಕ್ಕೆ ಸರ್ಕಾರದಿಂದ ಈ ಬಾರಿ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ನಮಗೆ ಅಭಿವೃದ್ಧಿಗೆ ಕೈಜೋಡಿಸುತ್ತಾರೆಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತೇವೆ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಮುಖಂಡರಾದಂತಹ ಗಂಗಿಶೆಟ್ಟಿ, ರಮೇಶ್ ಬಾಬು, ಚಂದ್ರಶೇಖರ್, ಶ್ರೀನಿವಾಸಯ್ಯ, Indica scale Manjunath, Gururaj, NR ಬಡಾವಣೆ ಮಂಜುನಾಥ್ ಶೆಟ್ಟಿ, MRL Venkatesha, Anand, Srinivas, Peddur Balaji bus ಮಾಲೀಕರಾಗಿರ್ತಕ್ಕಂಥ ಶ್ರೀನಿವಾಸ್ ಹಾಗೂ ನಿರ್ಮಲಾ ಕೆ, ಲಕ್ಷ್ಮಿ, ವಿನೋತ, ಮಂಜುಳಾ, ವಿಜಯ, ನಾಗವೇಣಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಆತ್ಮೀಯ ಬಂಧುಗಳೇ, ಏನು ರಾಷ್ಟ್ರಮಟ್ಟದ ಗಾಣಿಗರ ಹಬ್ಬಕ್ಕೆ ಚಿಂತಾಮಣಿಯಿಂದ ಸುಮಾರು 8 ಬಸ್ಸುಗಳನ್ನು ನಗರ ಮತ್ತು ಗ್ರಾಮಾಂತರದ ಇದರಲ್ಲಿ ಮಾಡಿದ್ದೀವಿ. ನಮ್ಮ ಬಂಧುಗಳಿಗೆ ವಿಶೇಷವಾಗಿರ್ತಕ್ಕಂಥ ದಿನ ಅಂತ ನಾನು ಭಾವಿಸ್ತೇನೆ. ನಿಜವಾಗ್ಲೂ ಶ್ರೀ ಕ್ಷೇತ್ರ ಐಲೇಶ್ವರ ಮಹಾಸಂಸ್ಥಾನದ ಗುರುಗಳಾಗಿರ್ತಕ್ಕಂಥ ಶ್ರೀ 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 ಪೂರ್ಣಾನಂದ ಪುರಿ ಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲಿ ಗಣ ಸರ್ಕಾರದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಿಜವಾಗಲೂ ಶ್ಲಾಘನೀಯ. ನಾವು ಈ ಒಂದು ಕಾರ್ಯಕ್ರಮಕ್ಕೆ ಚಿಂತಾಮಣಿಯಿಂದ 400 ಜನ ಭಾಗವಹಿಸ್ತಾ ಇದ್ದೇವೆ. ಎಲ್ಲರಿಗೂ ರಾಜ್ಯ ಮಟ್ಟದಲ್ಲಿ ಸುಮಾರು 25ರಿಂದ 30 ಸಾವಿರ ಜನ ಸೇರ್ತಕ್ಕಂಥ ಒಂದು ಹಬ್ಬ ಇದು. ಈ ಹಬ್ಬದಲ್ಲಿ ನಾವೆಲ್ಲ ಖುಷಿಯಾಗಿ ಹೋಗ್ತಾ ಇದ್ದೀವಿ. ಮಕ್ಕಳ ಸಮೇತ ಏನು ಸಂಸಾರದ ಎಲ್ಲ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಮತ್ತು ಗಂಡು ಮಕ್ಕಳ ಜೊತೆಯಲ್ಲಿ ಮತ್ತೆ ಎಲ್ಲರೂ ಸೇರಿ ನಾವು ಆ ಒಂದು ಹಬ್ಬಕ್ಕೆ ಭಾಗವಹಿಸ್ತಾ ಇದ್ದೀವಿ. ಈ ಹಬ್ಬಕ್ಕೆ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇದ್ದೀವಿ. ನಮಸ್ತೆ.
ನಗರ ಮತ್ತು ಗ್ರಾಮಾಂತರ ಪ್ರದೇಶದಿಂದ ದೇವನಹಳ್ಳಿ ಗೋಪಿ ನೇತೃತ್ವದಲ್ಲಿ ನಾವು ಈ ಚಿಂತಾಮಣಿ ಗ್ರಾಮಾಂತರ ಇದರಲ್ಲಿ 8 ಬಸ್ಸುಗಳನ್ನು ನಾವು ಹೊರಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಂತ ಶ್ರೀನಿವಾಸಪುರ ಮತ್ತು ಕೋಲಾರ ಈ ಕಡೆಯಿಂದ ಕೂಡ ಬಸ್ಸುಗಳು ಕೈವಾರ ಕ್ರಾಸ್ನಲ್ಲಿದ್ದು ಅಲ್ಲಿಂದ ಎಲ್ಲರಿಗೂ ಹೊರಡ್ತಾ ಇದ್ದೀವಿ. ಚಿಂತಾಮಣಿಯಿಂದ 8 ಬಸ್ಸುಗಳನ್ನು ಹೊರಡ್ತಾ ಇದ್ದೀವಿ. ಎಲ್ಲರಿಗೂ ಶುಭ ಕೋರಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಬಯಸ್ತೇನೆ.
ಸರ್, ಈ ಸಮ
ಏನು ಅನುಕೂಲತೆಗಳು ಪಡೀಬೇಕು ಅದನ್ನು ಪಡೆಯಲಿಕ್ಕೆ ಮತ್ತು ಸ್ವಾಮೀಜಿಯವರು ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಗಾಣಿಗ ಸಮಾಜಕ್ಕೆ ಯಡಿಯೂರಪ್ಪನವರು ಸುಮಾರು 12 ಎಕರೆ ಜಮೀನನ್ನು ನೆಲಮಂಗಲ ಹತ್ರ ನಮ್ಮ ಸಮಾಜಕ್ಕೆ ನೀಡಿದ್ದಾರೆ. ಇದರಲ್ಲಿ ಸುಮಾರು ಒಂದು ಇದುವರೆಗೂ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡಗಳು ನಿಂತಿವೆ. ಕಟ್ಟಡ, ಸಮುದಾಯ ಭವನ, ಶಾಲೆ, ದೇವಸ್ಥಾನ, ಕೇಂದ್ರೀಯ ಶಾಲೆಗಳು ಎಲ್ಲ ನಡೀತವೆ. ಆ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ದೇವನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾವೆಲ್ಲ ಚಿಂತಾಮಣಿಯಿಂದ ದೇವನಹಳ್ಳಿ ಗೋಪಿ ಅವರ ನೇತೃತ್ವದಲ್ಲಿ ಸುಮಾರು 400ರಿಂದ 450 ಜನ ಹೊರಡ್ತಾ ಇದ್ದೀವಿ.
Okay sir.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.